ಸರ್ ನಮಸ್ತೆ.
ನಮಸ್ತೆ ಸರ್.
ನಾವು Basava Kranti Om Basava news channel ಮತ್ತು ಬ- ಬಸವ ಕ್ರಾಂತಿ ಪ್ರೆಸ್ ರಿಪೋರ್ಟರ್. ಇಂದು ತಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ರಿ. ಅದು ಎದಕ್ಕೋಸ್ಕರವಾಗಿ, ಯಾಕೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ರಿ ಅನ್ನುವಂತ ಮಾಹಿತಿ ಕೊಡಬಹುದು ಸರ್ ತಾವು?
ಕೊಡ್ತೇನೆ ಸರ್, ಖಂಡಿತವಾಗ್ಲು. ಶ್ರೀ ಅಯ್ ಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆ ಇಂಡಿ ರೈಲ್ವೆ ನಿಲ್ದಾಣದಲ್ಲಿ ಇರ್ತಕ್ಕಂಥ ಒಂದು ಶಾಲೆ ಇದು. ಮೂಲತಃ ಎಸ್ ಸಿ ಎಸ್ ಟಿ ಮ್ಯಾನೇಜ್ಮೆಂಟ್ನ ಅಡಿಯಲ್ಲಿ ಶಾಲೆ ಏನಾಗ್ತದೆ ಅಂತಂದ್ರೆ ಸಹಾಯಧನಕ್ಕೆ ಒಳಪಡ್ತದೆ. ಆಮೇಲೆ ಎಲ್ಲ ಸಿಬ್ಬಂದಿಗಳು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಕೂಡ, ಅವ್ರ ಪೋಸ್ಟ್ ಕೂಡ ಅದೇ ದಲಿತೋದ್ಧಾರಕ S C S T management ಅಡಿಯಲ್ಲಿ ಅಪ್ರೂವಲ್ ಆಗ್ತವೆ. ಸುಮಾರು ಆ, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ದಲಿತೋದ್ಧಾರಕ ಸಂಸ್ಥೆ S C S T management ನಡಿಯಲ್ಲೇ ಈ ಶಾಲೆಯನ್ನು ಕಾರ್ಯನಿರ್ವಹಿಸ್ತದೆ. ಈ ಕಾರ್ಯನಿರ್ವಹಿಸ್ತಕ್ಕಂಥ ಶಾಲೆ ಉತ್ತಮವಾಗಿ ನಡೆ ನಡೆದುಕೊಂಡು ಬಂದಿರತಕ್ಕಂಥ ಆಡಳಿತ ಮಂಡಳಿಯನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಏನ್ ಮಾಡ್ತಾವ ಅಂತಂದ್ರೆ, ಈ S C S T management ಅನ್ನ ಮೂಲ ಆಡಳಿತ ಮಂಡಳಿಯವರಿಗೆ ಮೋಸ ಮಾಡಿ, ಆ, ಯಾವುದೇ ಗ- ಮೂಲ ಆಡಳಿತ ಮಂಡಳಿಯವ್ರ ಗಮನಕ್ಕೆ ತರದೇನೆ S C S T management ಅನ್ನ ಸರ್ವೋದಯ ಎಜುಕೇಶನಲ್ ಅಸೋಸಿಯೇಷನ್ ಅಂತ ಹೇಳಿ ಜನರಲ್ ಮ್ಯಾನೇಜ್ಮೆಂಟ್ ಆಗಿ ಕನ್ವರ್ಟ್ ಮಾಡ್ತಾರೆ. ಯಾವ ಶ- ಶಿಕ್ಷಣ ಇಲಾಖೆ ಏನು ಸುತ್ತೋಲೆ ಇದೆ ಏನಪ್ಪಾ ಅಂತಂದ್ರೆ, S C S T management ನಡಿಯಲ್ಲಿ ಸಹಾಯಧನಕ್ಕೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಶಾಲೆಗಳು S C S T management ನಡಿಯಲ್ಲೇ ಮುಂದುವರಿಬೇಕಂತಿದೆ. ಆದ್ರೆ ಇವರು ಯಾವುದೇ ಶಿಕ್ಷಣ ಇಲಾಖೆಯ ಗಮನಕ್ಕೆ ತರದೆ, ಅವರು ಪೂರ್ವಾನ್ ಪೂರ್ವಾನುಮತಿಯನ್ನ ಪಡೆದೇನೆ S C S T management ಏನು ಶಾಲೆ ಇದೆಯಲ್ಲ, ಅದನ್ನ ಜನರಲ್ ಮ್ಯಾನೇಜ್ಮೆಂಟ್ ಕನ್ವರ್ಟ್ ಮಾಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಸುತ್ತೋಲೆ ಪ್ರಕಾರ ಆ ಶಾಲೆ ರದ್ದಾಗಬೇಕಾಗಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ದಲಿತೋದ್ಧಾರಕ S C S T management ನಲ್ಲಿ ಏನು ಸಹಾಯಧನಕ್ಕೆ ಒಳಪಟ್ಟಿತ್ತಲ್ಲ, ಅದು ಆ ದಾಖಲೆಗಳು ಸರ್ವೋದಯ ಅಂತ ಕನ್ವರ್ಟ್ ಆದ್ರೂ ಕೂಡ ಶಿಕ್ಷಣ ಇಲಾಖೆಗೆ ಕೊಟ್ಟಿ ದಾಖಲೆಗಳು ಯಾವಂತಂದ್ರೆ ಮೂಲ ಆಡಳಿತ ಮಂಡಳಿ ಹೆಸರಲ್ಲಿ ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿಸಿ ಇಲ್ಲಿಯವರೆಗೂ ಶಾಲೆಯ ಮಾನ್ಯತೆ ನವೀಕರಣವನ್ನು ಮಾಡ್ಕೊಂಡು ಬಂದಿದ್ದಾರೆ, ಸಹಾಯಧನವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ, ಮತ್ತೆ ಸರ್ಕಾರಿ ಏನು ಸೌಲಭ್ಯಗಳಿದಾವಲ್ಲ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ಬಂದಿದ್ದಾರೆ. ನನ್ನ ಹೋರಾಟ ಏನಪ್ಪಾ ಅಂತಂದ್ರೆ, ಸುಮಾರು ಎರಡ್ ಮೂರು ವರ್ಷಗಳಿಂದ ಈ ಒಂದು ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಶಾಲೆಯನ್ನ ಮೂಲ ಆಡಳಿತ ಮಂಡಳಿಯವರಿಗೆ ನಡೆಸ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದ್ರೆ ಆ ಶಾಲೆ ಏನು ನಿಯಮ ಬಾಹಿರವಾಗಿ ಕ- ಕಾರ್ಯನಿರ್ವಹಿಸೈತಲ್ಲ, ಅದು ನಿ- ನಿಯಮಾನುಸಾರ ಏನ್ ಮಾಡ್ಬೇಕಂತಂದ್ರೆ ಅದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕಂತೇಳಿ ನಾನು ಸಾಕಷ್ಟು ಅರ್ಜಿಗಳನ್ನ ಸುಮಾರು ಮೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿದ್ದೆ. ಆದ್ರೆ ಶಿಕ್ಷಣ ಇಲಾಖೆಯ ಎಲ್ಲ ಸಾಕಷ್ಟು ದಾಖಲೆಗಳಿದ್ರೂ ಕೂಡ ಮತ್ತು ಅವರೇ ಖುದ್ದು ಶಾಲೆಗೆ ಅಹ್, ಏನಂತಾರ ಸಂದರ್ಶನ ಮಾಡಿ ಪಡೆದುಕೊಂಡಿರ್ತಕ್ಕಂಥ ವರದಿ ಆಧಾರ ಮೇಲೆ ಇಲ್ಲಿಯವರೆಗೂ ಕ್ರಮ ಜರುಗಿಸಬೇಕಾಗಿತ್ತು. ಆದ್ರೆ ಶಿಕ್ಷಣ ಇಲಾಖೆ ಎಲ್ಲ ದಾಖಲೆಗಳಿದ್ರೂ ಕೂಡ ಈ ಶಾಲೆ ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸಿದೆ ಅಂತ ಹೇಳಿ ಗೊತ್ತಿದ್ದು ಕೂಡ ಇಲ್ಲಿಯವರೆಗೂ ಯಾವುದೇ ಕ್ರಮ ಜರುಗಿಸದೇ ಇರೋ ಕಾರಣಕ್ಕಾಗಿ, ಅನಿವಾರ್ಯ ಕಾರಣಕ್ಕಾಗಿ ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಬಿ- ಮಾನ್ಯ ಬಿ ಒ ಇಂಡಿ ಅವರ ಕಚೇರಿ ಮುಂದೆ ಧರಣಿಗೆ ಕುಂತಿದ್ದೀನಿ. ಆ, ಇನ್ನೊಂದೇನಪ್ಪಾ ಅಂತಂದ್ರೆ, ಆ, ಆ ಶಾಲೆಯಲ್ಲಿ ಆ, ಬಿಸಿ ಊಟ ಯೋಜನೆಯಲ್ಲಿ ಏನು ಮಕ್ಕಳಿಗೆ ಬರ್ತಕ್ಕಂತಹ ಪೌಷ್ಟಿಕ ಆಹಾರದ ಬ- ಏನು ಶೈಕ್ಷಣಿಕ ಮತ್ತು ಅವರ ಪ- ಆ, ಭೌತಿಕ ಮಟ್ಟ ಬೆಳವಣಿಗೆ ಸಲುವಾಗಿ ಏನು ಸರ್ಕಾರ ಬಿಸಿ ಊಟ ಯೋಜನೆಯನ್ನು ಮಾಡಿತ್ತಲ್ಲ, ಆ ಬಿಸಿ ಊಟ ಯೋಜನೆಯಲ್ಲಿ ಬರ್ತಕ್ಕಂತ ಏನು ಸಾದಿಲ್ವಾರು ಅನುದಾನ ಏನಿರುತ್ತಲ್ಲ, ಆ ಅನುದಾನದಲ್ಲೂ ಕೂಡ ಮೂರನೇ ವ್ಯಕ್ತಿಗಳು ಆ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂತ ಹಣವನ್ನ ತಮ್ಮ ಖಾಸಗಿ ಅಂದ್ರೆ ತಮ್ಮ ಸ್ವಂತಕ್ಕೆ ಡ್ರಾ ಮಾಡ್ಕೊಂಡು ಕೂಡ ಅನುದಾನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲಾಖೆ ತನಿಖೆಯನ್ನು ನಡೆದಿದ್ದಾವೆ. ಆದ್ರೆ ಈ ಒಂದು ಶಾಲೆಯನ್ನು ಸಹಾಯಧನ ರದ್ದಾಗ್ಬೇಕಾಗಿತ್ತು. ಆ ಸಹಾಯಧನ ರದ್ದಾಗ್ದೇನೆ ಇಲ್ಲಿವರೆಗೂ ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸೋದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇಲಾಖೆ ನೇರ ಕಾರಣ ಆಗಿರ್ತದೆ. ಆ ಕಾರಣಕ್ಕಾಗಿ ಕೂಡಲೇ ಇವ್ರೇನಾದ್ರು ಕ್ರಮ ಜರುಗಿಸದೇ ಇದ್ರೆ ಮುಂದುವರೆದು ಇದು ಅನಿರ್ದಿಷ್ಟಾವಧಿ ಧರಣಿಗೂ ಕೂಡ ಅಣಿ ಆಗ್ಬೇಕಾಗ್ತದೆ, ಉಪವಾಸ ಸತ್ಯಾಗ್ರಹ ಕೂಡ ಅಣಿ ಆಗ್ಬೇಕಾಗ್ತದೆ.
ಸರ್, ಇಲ್ಲಿ ಎರಡು ಪ್ರಶ್ನೆಗಳು ಬರ್ತಾವ. ಮೂಲ ಆಡಳಿತ ಮಂಡಳಿ ಅಂತ ಹೇಳಿದ್ರು, ಬಟ್ ಇವಾಗ ಒಂದು ಆ ಮೂಲ ಆಡಳಿತ ಮಂಡಳಿ ಯಾವುದು ಸರ್ ಇಲ್ಲಿ? ಅದರಲ್ಲಿ
ಅದು ದಲಿತೋದ್ಧಾರಕ ಸಂಸ್ಥೆ S C S T management ಅಂತ ಹೇಳಿ ಮೂಲ ಆಡಳಿತ ಮಂಡಳಿ ಸರ್.
ಸರ್ ಇವಾಗ ಇದ್ದಿದ್ದು ಇವಾಗ
ಈ ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್ವೋದಯ ಎಜುಕೇಶನ್ ಅಸೋಸಿಯೇಷನ್ ಅಂತ ಹೇಳಿ ಕನ್ವರ್ಟ್ ಆಯ್ತು ಸರ್. ಮೊನ್ನೆ ಇಲಾಖೆಯವರು ಈ ಇದೆಲ್ಲ ನಿಯಮ ಬಾಹಿರ ಏನು ಕಾರ್ಯನಿರ್ವಹಿಸತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಕಾರಣ ಕೇಳಿ ನೋಟಿಸ್ ಅನ್ನು ಕೊಟ್ಟಿದಾರಂತ. ಆ ಕಾರಣಕ್ಕಾಗಿ ಈಗ ಮತ್ತೆ ದಲಿತೋದ್ಧಾರಕ ಸಂಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದು ಹೆಂಗಂತಂದ್ರೆ ಇಲ್ಲಿ ಪ್ರಶ್ನೆ ಏನು ಬಂದಿದ್ದು ಗೊತ್ತಾ ಸರ್, ಈಗ ದಲಿತೋದ್ಧಾರಕ ಸಂಸ್ಥೆ S C S T management ನಲ್ಲಿ ಉತ್ತಮವಾಗಿ ನಡ್ಕೊಂಡು ಬಂದಿರತಕ್ಕಂತ ಆಡಳಿತ ಮಂಡಳಿಯನ್ನ ಯಾವ ಕಾರಣಕ್ಕಾಗಿ ಇವರು ಸರ್ವೋದಯ ಎಜುಕೇಶನ್ ಅಸೋಸಿಯೇಷನ್ ಅಂತೇಳಿ ಜನರಲ್ ಮ್ಯಾನೇಜ್ಮೆಂಟ್ ಆಗಿ ಕನ್ವರ್ಟ್ ಮಾಡಿದ್ರು? ಆಮೇಲೆ ಯಾಕೆ ಇವರು ಕೊಟ್ಟಿದ್ದ ದಾಖಲೆಗಳನ್ನ ಇಲಾಖೆಗೆ ಕೊಟ್ಟು ಮುಂದುವರ್ಸ್ಕೊಂಡು ಬಂದ್ರು? ಮತ್ತೆ ಇಲಾಖೆಯವರು ನೈಜ ದಾಖಲೆಗಳನ್ನ ನೋಡ್ಕೊಂಡು ಆ ಏನು ಆ ಶಾಲೆಯನ್ನ ಮುಂದುವರ್ಸಬೇಕಾಗಿತ್ತು, ಇವರು ಕೂಡ ಯಾಕೆ ಆ ಕೊಟ್ಟಿದ್ದ ದಾಖಲೆಗಳ ಆಧಾರದ ಮೇಲೆ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅನ್ನೋದು ಒಂದು ಪ್ರಶ್ನೆ ಇದೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಮೂಲ ಆಡಳಿತ ಮಂಡಳಿ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಮೂಲ ಆಡಳಿತ ಮಂಡಳಿಯವರ ಆಧಾರದ ಮೇಲೆನೆ ಆ ಶಾಲೆ ಸಹಾಯಧನಕ್ಕೆ ಒಳಪಟ್ಟಿರ್ತದೆ. ಆ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳ ಪೋಸ್ಟ್ ಅಪ್ರೂವಲ್ ಕೂಡ ಆಗಿರ್ತದೆ. ಇದಕ್ಕೆ ಎಲ್ಲ ಆ ಶಾಲೆ ಉತ್ತಮವಾಗಿ ನಡ್ಕೊಂಡು ಬರ್ಲಿಕ್ಕೆ ಕಾರಣ ಮೂಲ ಆಡಳಿತ ಮಂಡಳಿಯವರು ಇರೋದ್ರಿಂದ ಮೂಲ ಆಡಳಿತ ಮಂಡಳಿಯವರಿಗೆ ಅದನ್ನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸರ್ಕಾರ ಕೂಡಲೇ ಏನಂತಂದ್ರೆ ಎಲ್ಲ ದಾಖಲೆಗಳ ಆಧಾರದ ಮೇಲೆ ಒಂದು ನಿರ್ದೇಶನ ಮಾಡ್ಬೇಕು ಅನ್ನೋದು ಒಂದು ಒತ್ತಾಯ ಇದೆ. ಒಂದ್ ವೇಳೆ ಅದು ಮಾಡದೇ ಇದ್ರೆ ಏನು ನಿಯಮ ಬಾಹಿರವಾಗಿ ನಡ್ಕೊಂಡು ಬಂದಿದೆಯಲ್ಲ ಅದೇ ಆಧಾರದ ಮೇಲೆ ಸಾಕಷ್ಟು ದಾಖಲೆಗಳಿದೆ, ಇಲಾಖೆ ಗಮನಕ್ಕಿದೆ, ನನ್ನ ಹತ್ರನೂ ಇದಾವೆ. ಆ ದಾಖಲೆಗಳ ಆಧಾರದ ಮೇಲೆ ಆ ಶಾಲೆಯ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು.
ಸರ್, ಹಾಗಾದ್ರೆ ತಮ್ಮ ಹೆಸರು ದಯವಿಟ್ಟು ತಿಳಿಸ್ತೀರಾ? ತಮ್ಮ ಹೆಸರು ಏನು ಅಂತ?
ವಿಕಾಸ್ ಹೊಸಮನಿ ಅಂತ ಹೇಳಿ ಸರ್, ನಾನು ಸಾಮಾಜಿಕ ಕಾರ್ಯಕರ್ತ ಮತ್ತು ವೃತ್ತಿಯಿಂದ ವಕೀಲ ಅಂತ ಹೇಳಿ
ವೃತ್ತಿಯಿಂದ ವಕೀಲನಿದ್ದು ಸಾಮಾಜಿಕ ಕಾರ್ಯಕರ್ತ. ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಈ ಶಿಕ್ಷಣ ಇಲಾಖೆಗೆ ಮೇಲಾಧಿಕಾರಿಗಳು with B O D D P I ಅಂತಕ್ಕಂಥ ಮೇಲಾಧಿಕಾರಿಗಳದಾರ. ಅವ್ರಿಗೆ ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು ಅಂತ ಏನಾದರೂ ಮನವಿ ಪತ್ರ ಸಲ್ಲಿಸಿದ್ರೆ ತಾವು?
ಸರ್. ಸುಮ್ಮ ನಾನು ಹೇಳಿದೆ ಈಗಾಗಲೇ ಮೂರು ವರ್ಷದಿಂದ, ಸತತ ಮೂರು ವರ್ಷಗಳ ಕಾಲದಿಂದ, ಎರಡು ಮೂರು ವರ್ಷಗಳಿಂದ ಕಾಲ ನಾನು ಹೋರಾಟ ಮಾಡ್ತಿದ್ದೀನಿ. ಸಾಕಷ್ಟು ದಾಖಲೆಗಳ ಸಹಿತ ಯಾವ ಇಲಾಖೆಯಲ್ಲಿ ಇರ್ತಕ್ಕಂಥ ಅದೇ ದೃಢೀಕೃತ ದಾಖಲೆಗಳ ಆಧಾರದ ಮೇಲೆನೆ ಅವರಿಗೆ ಹೊಳ್ಳಿ ಗಮನಕ್ಕೆ ತಂದಿದ್ದೀನಿ. ಒಂದ್ ಅರ್ಥ ಮಾಡ್ಕೋಬೇಕಂದ್ರೆ, ಯಾವ ಶಿಕ್ಷಣ ಇಲಾಖೆ ಒಂದು ಶಾಲೆಯ ಮೇಲೆ ಆ ಯಾವ ರೀತಿ ಅದು ನಡ್ಕೊಂಡು ಬಂದಿದೆ, ಅದ್ರ ಮೇಲೆ ಯಾವ ರೀತಿ ಕ್ರಮ ಜರುಗಿಸ್ಬೇಕು ಅನ್ನುವಂತ ಕೆಲಸವನ್ನ ಒಬ್ಬ ಸಾರ್ವಜನಿಕವಾಗಿ ಸಾರ್ವಜನಿಕನಾಗಿ ನಾನು ಮಾಡಿದ್ದೀನಿ. ಅವ್ರದ್ದು ಅರ್ಧ ಕೆಲಸ ನಾನೇ ಮಾಡೋದ್ರಿಂದ ಕೇವಲ ಅವರು ಕ್ರಮ ಜರುಗಿಸಿದ್ರೆ ಸಾಕಾಗಿತ್ತೇನೋ ಅಂತ ಅನ್ಸುತ್ತೆ. ಆದ್ರೆ ಇವರು ಇಲ್ಲಿಯವರೆಗೂ ತಾವು ಮಾಡ್ತಕ್ಕಂತ ಕೆಲಸವನ್ನ ಒಬ್ಬ ಸಾರ್ವಜನಿಕ ಮಾಡಿದ್ರು ಕೂಡ ಎಲ್ಲ ದಾಖಲೆಗಳಿದ್ರು ಕೂಡ ಕ್ರಮ ಯಾಕೆ ಜರುಗಿಸ್ತಿಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಉಳಿದಿದೆ ಸರ್. ಆಮೇಲೆ ಈ ಕುರಿತು ಮಾನ್ಯ ಬಿ ಒ, ಮಾನ್ಯ ಡಿ ಡಿ ಪಿ I, ಮಾನ್ಯ ನಮ್ಮ ಅಪರ ಆಯುಕ್ತರು ಧಾರವಾಡ, ಮತ್ತೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಶಾಲಾ ಶಿಕ್ಷಣ ಇಲಾಖೆ ಎಲ್ಲರಿಗೂ ಕೂಡ ಸಾಕಷ್ಟು ಬಾರಿ ದಾಖಲೆ ಸಹಿತ ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಅರ್ಜಿಗಳನ್ನ ಕೊಟ್ಕೊಂತ ಬಂದಿದ್ದೀನಿ ಸರ್. ಕೇವಲ ಯಾವ್ದಕ್ಕೆ ಸೀಮಿತ ಆಗಿದೆ ಅಂತಂದ್ರೆ ನಾನು ಅರ್ಜಿ ಕೊಡ್ತೀನಿ, ಅದಕ್ಕೊಂದು ಹಿಂಬರ ಕೊಡ್ತಾರೆ, ಅದಕ್ಕೊಂದು ಸಂದರ್ಶನ ಮಾಡ್ತಾರೆ, ವರದಿ ತಗೊಳ್ಳೋದು ಕೇವಲ ವರದಿಗಳಿಗೆ ಮೀಸಲಾಗಿದೆ. ಆದ್ರೆ ಯಾವುದೇ ರೀತಿಯಿಂದ ಕ್ರಮ ಜರುಗಿಸಲಿಕ್ಕೆ ಇವರು ಏನಂತಂದ್ರೆ ಒಂದು ಆ, ಇದಕ್ಕೆ ಸ್ಟೆಪ್ ತಗೊಳ್ತಿಲ್ಲ ಸರ್. ಆ ಕಾರಣಕ್ಕಾಗಿ.
ಅಂದ್ರೆ ಸರ್, ತಮ್ಮ ಅಭಿಪ್ರಾಯ ಮೇಲಾಧಿಕಾರಿಗಳಿಗೆ ಇ- ಈಗಾಗಲೇ ಸಾಕಷ್ಟು ಸಲ ಮನವಿ ಮಾಡಿದ್ರು, ಯಾವುದೇ ಒಂದು ಪ್ರತಿಕ್ರಿಯೆಗೆ ಸ್ಪಂದಿಸ್ತಾ ಇಲ್ಲ.
ಎಸ್
ಕಾರಣ ಏನು ಅನ್ನುವಂಥದ್ದು ತಮಗೆ ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡ್ ಬಿಟ್ಟಿದೆ ಸರ್.
ಎಸ್ ಎಸ್
ಈ ಧರಣಿ ಅನ್ನುವಂಥದ್ದು ಎಲ್ಲಿವರೆಗೆ ಮುಂದುವರಿಬಹುದು ಸರ್ ಇದನ್ನು?
ಸರ್, ಈಗ ಧರಣಿಯನ್ನ ನಾವು ಈಗ ಆ, ಇವತ್ತಂತೂ ಸ್ಟಾರ್ಟ್ ಆಗಿದೆ.
ಹೌದು.
ಇನ್ನು ಮುಂದುವರೆದು ಆ ನಾನು ಹೇಳ್ದಲ್ಲ, ಈಗ ಈಗಾಗಲೇ ಆ ಶಾಲೆಯನ್ನ ಮೂಲ ಆಡಳಿತ ಮಂಡಳಿಯವರು ವೈ ಕಾರ್ಯನಿರ್ವ ಇದು ಮುಂದುವರ್ಸಿಕೊಂಡು ಹೋಗ್ಲಿಕ್ಕೆ ನಿರ್ದೇಶನ ಮಾಡ್ಬೇಕು ಒಂದು, ಇಲ್ಲ ಅಂತಂದ್ರೆ ಆ, ಆ ಶಾಲೆ ಮೇಲೆ ಸು- ಸೂಕ್ತ ಕ್ರಮ ಜರುಗಿಸಬೇಕು. ಇವೆರಡು ಒತ್ತಾಯ ಇದಾವೆ. ಇದು ತುರ್ತು ಆಗ್ಬೇಕು. ಯಾಕಂತಂದ್ರೆ ಸಾಕಷ್ಟು ಇಲಾಖೆಗೆ ಆ, ಬಹಳಷ್ಟು ಸಹಕರಿಸಿ, ಯಾಕಂತಂದ್ರೆ ಸಮ- ಸುಮಾರು ಮೂರು ವರ್ಷಗಳಿಂದ ಇಲಾಖೆ ಏನೋ ಒಂದು ಕ್ರಮ ಜರುಗಿಸ್ತದೆ, ಏನೋ ಒಂದು ಆ, ನ್ಯಾಯಯುತವಾಗಿ ಇದು ಕೊಡ್ತದೆ ಅನ್ನೋ ಒಂದು ಭರವಸೆ ಮೇಲೆ ಇಲಾಖೆ ಮೇಲೆ ಗೌರವ ಇಟ್ಟು ಇಲ್ಲಿವರೆಗೂ ನಾನು ಸಹಕರಿಸಿದ್ದೀನಿ. ಇನ್ನು ಮುಂದುವರೆದು ನಾನು ಬಹಳಷ್ಟು ನನಗೆ ತಾಳ್ಮೆಯನ್ನು ಮೀರಿ ಹೋಗಿದೆ. ಇಲಾಖೆಗೆ ಕೂಡಲೇ ಕಪ್ಪು ಚುಕ್ಕೆ ಬರಬಾರ್ದು ಅಂತಂದ್ರೆ ತತ್ಕ್ಷಣ ಏನಾದ್ರೂ ಒಂದು ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತಂದ್ರೆ ಆ, ಸುಮಾರು ಎರಡ್ ಮೂರು ದಿನದಲ್ಲೇ ನಾನು ಅನಿರ್ದಿಷ್ಟ ಅವಧಿ ಧರಣಿಗೂ ಅಣಿ ಆಗ್ತೀನಿ, ಮತ್ತೆ ಸಾಧ್ಯ ಆದ್ರೆ ಉಪವಾಸ ಸತ್ಯಾಗ್ರಹ ಕೂಡ ಅಣಿ ಆಗ್ತೀನಿ ಅಂತ ಹೇಳಿ.
ಎಸ್ ಸರ್, ಇಲ್ಲಿವರೆಗೂ ತಾವು ಧರಣಿ ಸತ್ಯಾಗ್ರಹದ ಮಾಹಿತಿಯನ್ನ ಸಲ್ಲಿಸಿದ್ರೆ ನಾವು ಇದನ್ನ ಮೇಲಾಧಿಕಾರಿಗಳಿಗೆ ತಲುಪಿಸ್ತೀವಿ. ಮುಂದೆ ಮೇಲಾಧಿಕಾರಿಗಳು ಯಾವ ಒಂದು ಗಮನ ಹರಿಸ್ತಾರ ಅನ್ನುವಂಥದ್ದು ವೀಕ್ಷಕರೇ ನಾವು ನೀವು ಕಾಯ್ದು ಅಲ್ಲಿಯವರೆಗೆ ಅದರ ಒಂದು ವೀಕ್ಷಣೆಯನ್ನ ಮಾಡೋಣ. Thank you sir.